Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಯಜಮಾನ್ರು ಬರ್ತಾ ಇದ್ದಾರೆ, ಏನೇನು ತೊಗೊಂಬರ್ತಾ ಇದ್ದಾರೆ. ಇವತ್ತು ನಮ್ಮ ಯಜಮಾನ್ರು ಬಂದರು ಊರಿಂದ. ಹಾಗೆ ಇವತ್ತು ಸ್ವಲ್ಪ ಗುಡಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಅಮ್ಮ ಎಲೆ ಕಟ್ತಾಯಿದ್ರು. ನಮ್ಮ ಯಜಮಾನ್ರು ಹೋಗಿ 3 ತಿಂಗಳಾಯಿತು, ಅದಕ್ಕೆ ಇವಾಗ ಬರ್ತಾಯಿದ್ದಾರೆ. ನಮ್ಮ ಚಿನ್ನಿ ಅವಾಗ ಇನ್ನೂ ಡಬ್ಬ ಬೀಳ್ತಾಯಿದ್ಲು, ಅವಾಗೆ ಹೋದವರು ಇವಾಗ ಬರ್ತಾಯಿದ್ದಾರೆ. ನಮ್ಮ ಕೌಶಿಕ್ ದಾರಿ ಕಾಯ್ತಾ ಇದ್ದ, ಬಾಬಾ ಬರ್ತಾನೆ ಅಂತ. ಅವನು ಕುತ್ಕೊಂಡು ವೇಟ್ ಮಾಡ್ತಾ ಇದ್ದ. ಅವರು ಸಾಯಂಕಾಲ ಬರ್ತೀನಿ ಅಂತ ಹೇಳಿದರು. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ ನೋಡಿ. ಅವ್ರು ಬಂದಿದ್ದಕ್ಕೆ ಫುಲ್ ಖುಷಿ ಆಯಿತು ಅವನಿಗೆ. ಹಾಗೆ ಅಮ್ಮ ಇವತ್ತು ಶುಕ್ರವಾರ ಇರೋದ್ರಿಂದ ಸಂತೆ ತೊಗೊಂಬಂದಿದ್ರು. ಸಂತೆದೆಲ್ಲ ಗೋಬಿ, ಮಿರ್ಚಿ ಅದೆಲ್ಲ ತಿಂದು ಕುತ್ಕೊಂಡಿದ್ವಿ. ಹಾಗೆ ಗುಡಿಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ರೆಡಿಯಾಗಿ ಹೋಗಬೇಕಂತ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫೋನು ನೆನಪಾರಿ ಮನೆಯಲ್ಲೇ ಬಿಟ್ಟು ಹೋಗಿದ್ದೆ. ಇವತ್ತು ಹೋಗ್ತಾ ಇದ್ದೀವಿ, ಇವತ್ತೆಲ್ಲ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಇಷ್ಟೆಲ್ಲ ತೊಗೊಂಬಂದಿದ್ರು. ಚಾಕ್ಲೇಟು, ಅವನಿಗೆ ಬಾಟ್ಲು, ಬಟ್ಟೆ, ನಮ್ಮ ಪಿಂಕಿಗೆ, ನಮ್ಮ ಚಿನ್ನಿಗೆ, ಕೌಶಿಕ್ಗೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದರು ಅವರು. ತುಂಬ ದಿನ ಆದಮೇಲೆ ಬಂದ್ರಲ್ಲ, ಎಲ್ಲ ತೊಗೊಂಡು ಬಂದರು. ಅವರಿಗೆ ಅಲ್ಲಿಂತ್ರನೇ ತೊಗೊಂಬಂದ್ಬಿಡ್ತಾರೆ, ಅವ್ರಿಗೇನು ಬೇಕು ಅದು ಎಲ್ಲ. ಇವಾಗ ಅಮ್ಮ ಊರಿಗೆ ಹೋಗಿದ್ದ, ಇವಾಗ ಬಂದ ನಮ್ಮ ಕೌಶಿಕ. ನೋಡಿ ಇಷ್ಟೆಲ್ಲ ಗೊಂಬೆ ತೊಗೊಂಬಂದಿದ್ರು. ಗೊಂಬೆ ತೊಗೊಂಬಂದಿದ್ರು, ನಾಯಿ ತೊಗೊಂಬಂದಿದ್ರು. ನೋಡಿ ಬಟ್ಟೆ ಇವೆ, ಇಷ್ಟೆಲ್ಲ ತೊಗೊಂಡು ಬಂದಿದ್ರು. ನಮ್ಮ ಚಿನ್ನಿ ಗಿಲ್ಗಂಚಿ ತಂದಿದ್ರು. ನಮ್ಮ ಚಿನ್ನಿ ಗಾಬರಿ ಆಗಿ ನೋಡ್ತಾ ಇದ್ದಾಳೆ, ಯಾರು ಇವರು ಅಂತ. ನೋಡಿ ಅವಳಿಗೆ 3 ತಿಂಗಳಾದಮೇಲೆ ಬಂದಿದ್ದಾರೆ, ಹಾಗಾಗಿ ಅವಳು ನೋಡ್ತಾಯಿದ್ರು. ಹಾಗೆ ರಾಗಿ ಸರಿ ಹಾಕೋಣ ಅಂತ ರಾಗಿ ಹಿಟ್ಟು ಅದೆಲ್ಲ ತೊಗೊಂಡು ಬಂದಿದ್ರು. ನೋಡಿ ಇಷ್ಟೆಲ್ಲ ಬಟ್ಟೆ ತೊಗೊಂಡು ಬಂದಿದ್ದಾರೆ. ನಮ್ಮ ಚಿನ್ನಿಗೋಸ್ಕರ, ನಮ್ಮ ಕೌಶಿಕನಿಗೋಸ್ಕರ, ನಮ್ಮ ಪಿಂಕಿಗೋಸ್ಕರ ಇಷ್ಟೆಲ್ಲ ತೊಗೊಂಡು ಬಂದರು.
ಬೆಳೆ ತಗೊಳ್ಳಿಲ್ಲ ನೀ? ನೀವಂತ ಅವು ಎರಡು ಒಂದು ಹೋಗ.
ನೋಡಿ ಇವಾಗ ಮತ್ತೆ ರಣತೂರಿಗೆ ಹೋಗಿದ್ದ ಅವರಪ್ಪನ ಜೊತೆಗೆ. ಹಾಗೆ ಈಗ ಬಂದು ಮಾತಾಡ್ತಾ ಇದ್ದಾನೆ ನಮ್ಮ ಕೌಶಿಕ. ನೋಡಿ ರಾಗಿ ಸರಿ ಅದು ತೊಗೊಂಡು ಬಂದಿದ್ರು. ನೋಡಿ ಮತ್ತೆ ಇವತ್ತು ಮಾದಲೆ ಮಾಡಿ ಇಡ್ತಾ ಇದ್ದಾರೆ. ಇದು ಮಾರನೇ ದಿನದ್ದು ಲಾಗು. ಇದ್ರ ಫುಲ್ ಕಂಟಿನ್ಯೂ ವಿಡಿಯೋನ ಮತ್ತೆ ಕಂಟಿನ್ಯೂ ಆಗಿ ಹಾಕ್ತೀನಿ ಇವತ್ತಿನಿಂದ. ನೋಡಿ ಮಾದಲಿ ಅದೊಂದು ಮಾಡ್ತಾ ಇದ್ದಾರೆ. ಇವತ್ತಿನ ಲಾಗ್ ಮತ್ತೆ ಹಾಕ್ತೀನಿ ಇವಾಗ ಕಂಟಿನ್ಯೂ ಆಗಿ. ಮತ್ತೆ ಇವತ್ತು ನೋಡಿ, ಇವತ್ತು ಮಾದಲೆ ಮಾಡಿ ಮುಸತಿಗೆ ಹೋಗಬೇಕು. ಇಲ್ಲಿ ನಮ್ಮೂರಲ್ಲಿ ತುಂಬಾ ಜೋರಾಗಿ ಆಗುತ್ತೆ. ಇವತ್ತು ಮತ್ತೆ ಹೋಗಬೇಕು. ನೋಡಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ಇನ್ನೊಂದು ಚೂರು ಮುರಿದ್ರೆ
ಎಲ್ರಿಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್. ಇವತ್ತು ಮುಸೋತಿಗೆ ಹೋಗಬೇಕು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮತ್ತು ಇವತ್ತಿನ ಲಾಗು ನಾಳೆ ಬರುತ್ತೆ. ಇವತ್ತು ನಾಳೆ ನಮ್ಮೂರಲ್ಲಿ ಜಾತ್ರೆ ಜೋರಿದೆ, ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ನಮ್ಮೂರಲ್ಲಿ ಮುಸ್ಲಿಮ್ಸ್ ಇಲ್ಲ, ಹಾಗಾಗಿ ನಮ್ಮ ಜನನೇ ಎಲ್ಲರೂ ಸೇರಿ ಮಾಡ್ತೀವಿ ನಾವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.